ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸಂಜು ಪೂಜಾರಿ ಸರ್.
ಊರು ಸರ?
ಹಿರಿಯರೋಗಿ.
ಓಕೆ ಸರ್. ಸರ್, ನೀವು ದ್ರಾಕ್ಷಿ ಬೆಳೆಯುತ್ತೆ ಎಷ್ಟು ವರ್ಷ ಆಯ್ತು ಸರ್?
ಈಗ ಎರಡನೇ ಬೆಳೆ ಸರ್ ನಾ ಬೆಳೆ.
ಎರಡನೇ ಪೀಕ್ ತೊಗೊಳತ್ತೀರಿ.
ಹೌದು ಸರ್.
ಓಕೆ. ಈಗ ನೀವು ನಮ್ಮ ವ್ಯಾಲಾಗ್ರೋ ಕಂಪ್ನಿ ಸೊಲ್ಯೂಷನ್ಸು ಯಾವ ಯೂಸ್ ಮಾಡಿರಿ ಸರ್ ಇಲ್ಲಿ ತನಕ?
Radifarm ಬಿಟ್ಟಿನ ಸರ.
ಹಾಂ ಸರ್.
Radifarm ಬಿಟ್ಟರೆ ನಮಗೆ ಬಿಳಿ ಬೇರೆ ವೈಟ್ ಬೇರೆ ಭಾಳ ಜಾಸ್ತಿ ಸರ್.
ವೈಟ್ ರೂಟ್ ಜಾಸ್ತಿ ಆಗೈತೆ ರೀ.
ಹಾಂ, ವೈಟ್ ರೂಟ್ ಭಾಳ ಜಾಸ್ತಿ ಸರ್.
ಮತ್ತೇನೇ ಚೇಂಜ್ ಅನ್ಸುತ್ತೆ ಸರ್?
ಆದ್ರಿಂದ ಇವ ಬಿಟ್ಟಿನಲ್ಲ ಸರ್.
ಅದಾದ್ಮೇಲೆ Viva ಬಿಟ್ರಿ.
ಇವ ಬಿಟ್ಟಿನ ಸರ.
ಇದು ಬಿಟ್ಟು ಎಷ್ಟು ದಿವ್ಸ ಮೇಲೆ ಬಿಟ್ರಿ ಸರ್ ಇದು?
ಅದೊಂದು ನಾಲ್ಕು ದಿನದಿಂದ ಬಿಟ್ಟಿನಿ ರೀ.
ನಾಲ್ಕು ದಿನದ ಬಿಟ್ರಿ.
ಹಾಂ ರೀ.
ಓಕೆ.
ಅದು ಬಿಟ್ಟು ನಾವು ಶೆಂಡಾನ ಭಾಳ ಜಾಸ್ತಿ ಹೊಡತ್ರಿ, ನಾವು ಕಡ್ಡಿನೂ ಚೆನ್ನಾಗಿ ಮ್ಯಾಚ್ ರಿಸಲ್ಟ್ ಬಂದೈತೆ ಸರ್ ನಮಗೆ.
ಶೆಂಡ ಜಾಸ್ತಿ, ಕಡ್ಡಿ ಚೆನ್ನಾಗಿ ಬಂದೈತೆ ಸರ್.
ಹಾಂ ಸರ್.
ಓಕೆ ಸರ್, ಇದರಿಂದ ನಿಮಗೆ ಚಲೋ ಅನ್ಸತ್ತೆ ಸರ್ ರಿಸಲ್ಟ್?
ಸರ್ ಭಾರಿ ಚಲೋ ಸರ್, ರೈತ್ರಿಗೆ ಒಳ್ಳೇದು.
ಲಾಸ್ಟ್ ಇಯರ್ಕಿನ್ನ ಚಲೋ ಅನ್ಸತ್ತೆ ಸರ್. ಲಾಸ್ಟ್ ಇಯರ್ ನೀವು ಯೂಸ್ ಮಾಡಿರಲಿಲ್ಲ.
ರಾ ಲಾ ಹೋದ ವರ್ಷಕ್ಕಿಂತ ಯೂಸ್ ಮಾಡೇನಿ ಸರ್ ನಾನು. ಇವತ್ತು ಈ ಸರ ಭಾಳ ನನಗೆ ರಿಸಲ್ಟ್ ಬಂದ ಸರ್.
ಹಾಂ ಸರ್, ರಿಸಲ್ಟ್ ಅನ್ಸತ್ತೆ ಸರ್.
ಹಾಂ ಸರ್.
ಓಕೆ ಸರ್, ಮತ್ತು ಇದು ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್?
ರೈತರಿಗೆ ಒಳ್ಳೆ ಸರ್. Radifarm ಇವ ಬಿಡೋ ಅಂತ ಹೇಳಿದ್ರು ಒಳ್ಳೆ ಸರ್, ಬಿಡುತ್ತೆ ಹಾಂ.
ಒಳ್ಳೆ ಬೇಡತ್ತಂತ ಹಾಂ ಬೇರೆ ರೈತರಿಗೆ ಹೇಳ್ತೀರಿ ಸರ್ ನೀವು?
ರೈತ್ರಿಗೆ ಬೇರೆ ರೈತ್ರಿಗೆ ನಾನು ಹೇಳಿದ್ದೀನಿ ಸರ್, ಇಬ್ಬರು ಮೂರು ಮಂದಿಗೆ ಹೇಳಿನಿ ಸರ್, ಅವ್ರದ್ದು ಹಿಂಗೆ ಬಂದೈತೆ ರೀ.
ಹೌದು ಸರ್, ಹೀಗೆ ಬಂದ ಸರ್, ಯೂಸ್ ಮಾಡಿರಿ ಸರ್.
ಹೌದು ಸರ್, ರುಗಿ ರುಗಿಯಲ್ಲಿ ಹೇಳೀನಿ ಸರ್ ನಾನು, ಅವ್ರದ್ದು ಹಿಂಗೆ ಬಂದದ ರೀ.
ಹೌದಾ ಸರ್? ಓಕೆ, ಹ್ಞೂ, ಒಳ್ಳೆ ಸರ್.
ಒಳ್ಳೆ ಸರ್. ಸೆಂಡ ನೋಡಿರಿ ಸರ್ ಹೆಂಗೆ ಬಂದೈತೆ ನೋಡಿ, ಒಟ್ಟು ಸೊ ಕಡ್ಡಿ ನೋಡಿ ಸರ್ ಅದು ಹೆಂಗೆ ಐತ್ರಿ.
ಹಾಂ ಸರ್, ಕಡ್ಡಿ ತುಂಬ ಚೆನ್ನಾಗಿದೆ ಸರ್. ಬೇರೆ ಕಡೆ ನಾನು ನೋಡಿದೆ, ಎಲ್ಲೂ ಇಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ.
ಇಲ್ಲ ಇಲ್ಲ ಸರ್, ನಾನೇ ಹೋಗ್ತೀನಿ ಅಲ್ರಿ, ಇಲ್ಲ ಬಾಜುಕಿದ್ದೆ ಸರ್.
ಹಾಂ ಹಾಂ ಸರ್.
ಅವ್ನ್ದು ಇವ ಇವ ಬಿಟ್ರಿ ಸರ್ ನಾನು, ಅವ್ನಿಗೆ ಇವ ಬಿಟ್ಟಿಲ್ಲ ರೀ, ಹಿಂಗೆ ಕಡ್ಡಿ ನೀವು ಎತ್ತರ ಇಲ್ಲ ರೀ, ನೀವು ನೋಡ್ಕೊಂಡ್ರು ನೀವು.
ಹಾಂ ಸರ್, ವಿವೋ ಬಿಟ್ಟಿರಲಿಲ್ಲ. ಹಾಂ, ಹೌದಲ್ಲ ಸರ್?
ಹಾಂ ಸರ್.
ಓಕೆ, ಚೆನ್ನಾಗಿ ಬಂದಿದೆ ಸರ್, ಕಡ್ಡಿ ಚೆನ್ನಾಗಿ ಬಂದಿದೆ.
ಏ ಒಳ್ಳೆ ಸರ್ ರಿಸಲ್ಟ್ ಬಂದದ ಸರ್.
ಹ್ಞೂ,
Radifarm ಇವ ಅಂತ ಭಾಳ ಒಳ್ಳೆ ಸರ್, ಒಳ್ಳೆ ಒಳ್ಳೆ ಕೆಲಸ ಮಾಡಿ ಸರ್.
ಒಳ್ಳೆ ರಿಸಲ್ಟ್ ಸರ್, ಒಳ್ಳೆ ರಿಸಲ್ಟ್. ಹ್ಞೂ.